ಎಂತ ಚಲೋ ನಮ್ಮವ್ವ ಎಷ್ಟು ಕಷ್ಟಪಟ್ಟು ರೊಕ್ಕ ಎಲ್ಲ ಕೊಡಿಸಿ ಆ ಸೀರೆ ತಗೊಂಬಂದಿದ್ಲು. ನನ್ನ ಮಗಿನ ಹೊಟ್ಟೆ ಕಿಚ್ಚಿಗೆ ಹಸೀತ ಸೀರೆನ ಹರಿದ್ಲು. ನಾ ಏನು ಉಟ್ಕೊಂಡು ಹೋಗ್ಲಿ? ನನ್ನಂತಿಲ್ಲಂತ ರೇಷ್ಮೆ ಸೀರೆನ ಇಲ್ಲ. ನಮ್ಮ ಅವ್ವ ಇಷ್ಟಪಟ್ಟು ಕೊಟ್ಟು ಸೀರೆ ಅದು. ನಾದ್ನ್ಯಾರು ಇಷ್ಟು ಹೊಟ್ಟೆ ಕಿಚ್ಚಿರ್ತಾರಂತ ನನಗೆ ಗೊತ್ತಿರಲಿಲ್ಲ. ಇತ್ತ ಅತ್ತಿನ ಎದುರು ಹಾಕೊಂಡು ನಾದಿಗೆ ಏನು ಅನ್ನಕ್ಕಾಗಲ್ಲ, ಇತ್ತ ಗಂಡನ ಎದುರು ಹಾಕೊಂಡು ಅವ್ರ ತಂಗಿಗೆ ಏನು ಅನ್ನಕ್ಕಾಗಲ್ಲ. ನಾನೇನು ಮಾಡಲಿ? ನನ್ನ ಕಷ್ಟನ ಯಾರು ಹೇಳ್ಕೊಳ್ಳಿ? ನಾವು ಅಪ್ಪ ಅವನ್ನೆಲ್ಲ ಬಿಟ್ಟು ಇಲ್ಲಿ ಗಂಡನ ಮನೆಗೆ ಬಂದಿರ್ತೇವೆ. ಇವರು ನನ್ನ ಮಗಳಂತ ಯಾಕೆ ನೋಡ್ಕೊಳ್ಳಲ್ಲ? ಯಾಕೆ ನೋಡ್ಕೊಳ್ಳಲ್ಲ? ಯಾರೋ ಬಂದ್ರೆ ಅನ್ಸುತ್ತೆ, ಕಣ್ಣೀರು ಒರೆಸ್ಕೋಬೇಕು. ಮತ್ತೆ ಇದಕ್ಕೂ ಯಾಕೆ ಹೇಳತ್ತಾಳ? ಏನಾತು ನನ್ನ ಗಂಡಿಗೆ ಬಂದಂದ್ರೆ ಏನಾತಂತಾನ. ಹ್ಞೂ ನನಗೆ ಗೊತ್ತು, ನೀನು ಬೇಸರ ಮಾಡ್ಕೊಂಡು ಕೂತಿ ಅಂತೇಳಿ ನನಗೆ ಗೊತ್ತೈತಿ. ಆದ್ರೆ ಏನು ಮಾಡ್ಲವ, ನನ್ನಂತೆಲ್ಲೂ ಅಷ್ಟು ರೊಕ್ಕಿಲ್ಲ. ನಿಂಗೆ ರೇಷ್ಮೆ ತೀ- ಸೀರೆ ತರುವಷ್ಟು ನಂಗೆ ರೊಕ್ಕಿಲ್ಲ. ಏನು ಮಾಡಲಿ? ನನ್ನಂತೆಲ್ಲ ಆ ಕಲರ್ ರೇಷ್ಮೆ ಸೀರೆ ಇಲ್ಲ. ಇದ್ರೆ ನನ್ನ ಮಗಳು ಬಿಡ್ತಾಳನ? ಆಕೆಗೂ ನೀಲಿ ಅಂದ್ರೆ ಬಹಳ ಇಷ್ಟ, ನನಗೂ ನೀಲಿ ಅಂದ್ರೆ ಇಷ್ಟ. ಉಟ್ಟು ಉಟ್ಟು ಎಲ್ಲ ಹರಿದು ಬಿಟ್ಟೇವಿ. ಏನು ಮಾಡ್ಲೀಗ ಈಕೆಗೆ? ನಾನಂತೇಳಿ ಚೂರು ಪಾರು ರೊಕ್ಕ ಆದ್ರೂ ಭಾಳ ಮಾಡಿ ಒಂದು ಆರುನೂರು ರೂಪಾಯಿ ಅಲ್ಲ, ಏಳೇಳು ಸಾವಿರ ರೂಪಾಯಿ ರೇಷ್ಮೆ ಸೀರೆ ಆರುನೂರು ರೂಪಾಯಿಗೆ ಎಲ್ಲಿ ಬರ್ತೈತಿ? ಏನು ಮಾಡಲಿ ಈಕೆ? ಇನ್ನು ಸಮಾಧಾನ ಹೆಂಗೆ ಮಾಡಲಿ? ಇಲ್ಲ, ಈಕೆ ಸೀರೆ ಉಟ್ಕೊಂಡು ಮದಿಗೆ ಹೆಂಗೆ ಹೊಕ್ಕಳ? ಅವರು ಯಾಕೆ ಉಟ್ಕೊಂಡ್ ಬಂದಿಲ್ಲ ಅಂತ ಕೇಳ್ತಾಳ. ಏನು ಮಾಡೋದು? ನನ್ನ ಮಗಳು ಮಾಡೋ ಕೆಲ್ಸಕ್ಕೆ ಒಂದೊಂದಲ್ಲ. ಚೆನ್ನಿ, ಚೆನ್ನಿ, ಬಾತೆ ಕುಂಡ್ರು. ಯವ್ವ ಚೆನ್ನಿ, ಬ್ಯಾಸರ ಮಾಡ್ಕೋಬೇಡವ. ಆಕಿ ತೀದ ಚಿಕ್ಕ ಹುಡುಗಿ, ಆಕಿ ಆ ಸೀರೆನ ಹರಿದು ಬಿಟ್ಟಾಳ. ಏನು ಮಾಡೋದು? ಆಕಿಗೆ ಗೊತ್ತಾಗಿಲ್ಲ. ಬೇಕಂದದ್ ಬೇಕಂತೇಳಿ ಹಠ ತೊಟ್ಟು ಬೆಳೆದ್ ಬಿಟ್ಟಾಳ. ಮೊದಲಿಂದ ನನ್ನ ಕಾಜಿ, ನಿಮ್ಮ ಅಣ್ಣ, ಅವ್ರ ಅಣ್ಣನ ಕಾಜಿ ಭಾಳ ಆತಕಿಗೆ. ಹಂಗಾಗಿ ಹಠ ತೊಟ್ಟು ಬೆಳೆದಾಳವ. ಆಕಿನ ಹೊಡೆಯಕ್ಕೆ ಹೋಗಲ್ಲ, ವಯಸ್ಸಿಗೆ ಬಂದಾಳ. ದಪ್ಪದು ಅನ್ನೋ ಕಾರಣಕ್ಕೆ ಆಕಿಗೆ ಯಾವ ಮಂತಾನು ಬರುವಲ್ಲು. ಆಕಿ ಮಂತಾನ್ ಬರ್ದಕ್ಕ ಓಣ್ಯಾಗಿನ ಮಂದಿ ಅತ್ತ ಇತ್ತ ಮಾತಾಡ್ತಾರಂತ ಅವರಪ್ಪ ಆಕಿನ ಫ್ರೀ ಬಿಟ್ಬಿಟ್ಟ. ಹಿಂಗಾಗ್ಬಿಟ್ಲು. ಅದಕ್ಕೆ ನಾನು ನಿಂಗೆ ಹೇಳೋದೇನಂದ್ರ, ಈ ವಿಷಯ ಏನ್ರ ಅವ್ರ ಅಣ್ಣಗೆ ಹೇಳಿದಂದ್ರ ಅವ್ರ ಅಣ್ಣನ ಮನಸ್ಸಿನಾಗ ಆಕಿ ಭಾಳ ತಂಗಿದು ಒಳ್ಳೆ ಭಾವನೆ ಇಟ್ಕೊಂಡು ನಾನು. ಅವನು ಶಂಕರು ಆಕಿನ ಭಾಳ ನಂಬ್ಯಾನ, ನನ್ನ ತಂಗಿ ಅಂದ್ರೆ ನನ್ನ ಜೀವ ಅಂತ ಅನ್ಕೊಂಡಾನ. ನೀ ಏನಾರ ಈ ಸೀರೆ ಹರಿದಾಳ, ನನ್ನ ನಕ್ಲೆಸ್, ನನ್ನ ಜುಮ್ಕಿ ತಗೊಂಡಾಳ ಅಂತ ಹೇಳಿದಂದ್ರ ಅವ ಆಕಿ ಮನಸ್ನ್ಯಾಗ ಅವನ ಮನಸ್ನ್ಯಾಗ ಆಕಿ ಬಗ್ಗೆ ಕೆಟ್ಟ ಭಾವನೆ ಮೂಡ್ತತಿ. ನಾಳೆ ಗಂಡನ ಮನೆಗೆ ಕಳಿಸುವಾಗ, ಕೊಡುವಾಗ, ತಗೊಳ್ಳುವಾಗ ಅಣ್ಣ ನಾವು ಬೇಕುವ. ನಿನಗ ಅಲ್ಲಿ ಯಾರಿಲ್ಲ, ನೀ ಒಬ್ಬಾಕೆ ಮಗಳು. ಇಲ್ಲಿ ನನಗ ಒಂದು ಗಂಡು ಒಂದು ಹೆಣ್ಣು ಐತಿ. ಅವ್ರ ಅಣ್ಣ ತಂಗಿನ ಒಟ್ಟ ಬೇರೆ ಮಾಡಬೇಡವ. ನನ್ನ ಮಗಳು ಏನೋ ನಿನಗೆ ತೊಂದರೆ ಕೊಟ್ರೆ ನನ್ನ ಮುಂದೆ ಬಂದೇಳು, ಆಕೆಗೆ ನಾ ಶಿಕ್ಷೆ ಕೊಡ್ತೇನೆ. ಆದ್ರೆ ಅಣ್ಣನ ಬಗ್ಗೆ, ಅಣ್ಣನ ಮುಂದೆ ಹೋಗಿ ಆಕೆ ಬಗ್ಗೆ ಚಾಡ ನೀ ಹೇಳಿದಂದ್ರ ನಿನ್ನ ಗಂಡ ಆಕಿನ ಬಿಡ್ತಾನನ. ಮನಸ್ಸಿನಾಗ ಸಿಟ್ಟು ತಿಳ್ಕೊಂಡು ನಾಳೆ ಕೊಡ್ತಗೊಳು ಹೆಣ್ಣು.
ಮೊದ್ಲ ಆಕೆಗೆ ಯಾವ ಗಂಡು ಒಪ್ಕೊಲು ಅಂಥದ್ರಾಗ ಕೊಡ್ತಗಳು ಹೆಣ್ಣಾಗ ಎಲ್ಲ ನಿಗ್ರಕೈತಿ. ಅದಕ್ಕೆ ಅವ ಆಕೆ ಮ್ಯಾಲ ಭಾಳ ನಂಬಿಕೆ ಇಟ್ಕೊಂಡ್ಬಿಟ್ಟಾನ. ನನ್ನ ತಂಗಿ ಅಂದ್ರೆ ಭಾಳ ಒಳ್ಳೆಕಿ, ಆಕಿ ಮನಸ್ಸು ಭಾಳ ಒಳ್ಳೇದು, ಇವ್ರ ಆಕಿ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೊಂಡಾರ ಅನ್ನೋ ಹಂಗೆ ಅವನ ಮನಸ್ಸಿನಾಗ ಐತಿ. ತಂಗಿ ಬಗ್ಗೆ ಅಗ- ಅಗಾಧವಾದ ಪ್ರೀತಿ ಇಟ್ಕೊಂಡ್ಬಿಟ್ಟಾನ ನಾವು. ಅದಕ್ಕೆ ನೀನೇನಾದ್ರೂ ಅವನ ಮುಂದೆ ಹಂಗೆ ಹೇಳಿದೆ ಅಂದ್ರೆ ಅವನು ಆಕಿ ಮ್ಯಾಲ ಸಿಟ್ಟಾಗ್ಬೋದಲ್ಲ, ಅವನ ಮನಸ್ಸು ಆಕಿ ಬಗ್ಗೆ ಚೇಂಜ್ ಆತಂದ್ರೆ ಏನು ಮಾಡೋದು? ತಂಗಿ ಮ್ಯಾಗಿನ ಪ್ರೀತಿ ಹೊರಟೋಗುತ್ತವ. ನಾಳೆ ಈ ಮನೆಗೆ ನಾ ಇಲ್ಲದ ಕಾಲಕ್ಕೆ ನೀನೇ ತಾಯಿಕಿಗೆ. ಆಕೆ ಏನೋ ತಪ್ಪು ಮಾಡಿದ್ರು ನಿನ್ನ ಅಕ್ಕ ತಂಗಿ ತಾಯಿ ಅಂತ ತಿಳ್ಕೊಂಡು ಕ್ಷಮಿಸ್ಬಿಡವ, ನಿನ್ನ ಕೈ ಮುಗಿತೀನಿ. ಛೇ ಛೇ ಅತ್ತಿ, ನನ್ನ ಬಗ್ಗೆ ತಪ್ಪು ಭಾವನೆ ತಿಳ್ಕೊಂಡಾರ ನೀವು. ನಾನು ಆ ರೀತಿ ಹೆಣ್ಣಲ್ಲ, ನಾನು ಆದದ್ದು ಸಿಟ್ಟು ಹೇಳ್ತೇನೆ. ಹಿಂಗೆ ಅಣ್ಣ ತಂಗಿನ ಕೆಟ್ಟ ಮಾಡುವಟ್ಟು ಬುದ್ಧಿ ಕೆಟ್ಟ ಬುದ್ಧಿ ನನಗಿಲ್ಲತ್ತಿ. ಇಲ್ಲ, ನಾನು ಅವ್ರ ಮುಂದೆ ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ ಅತ್ತಿ. ಈಕೆ ಮಾಡಿರೋ ವಿಷಯ ಏನಾದ್ರು ತಪ್ಪ ಅಂತ ದೊಡ್ಡ ತಪ್ಪು ಏನಾರು ಮಾಡಿ ಅಂದ್ರೆ ಬಂದು ನಿಮ್ಮ ಮುಂದೆ ಹೇಳ್ತೀನಿ. ಅದನ್ನು ಬಿಟ್ಟು ಅವ್ರ ಮುಂದೆ ಹೋಗಿ ಅಣ್ಣ ತಂಗಿ ಬಾಂಧವ್ಯನ ನಾನು ಹಾಳು ಮಾಡಂಗಿಲ್ಲ. ನನಗೂ ಅಣ್ಣ ಅಕ್ಕ ತಂಗಿ ಯಾರೂ ಇಲ್ಲ, ಒಬ್ಬಾಕೆ ಮಗಳು. ನನಗೂ ಎಲ್ಲ ಇರ್ಬೇಕನ್ನೋ ಆಸೆ ಇತ್ತು. ತವ್ರ ಮನೆಗೆ ಹೋದ್ಕೂಡಲೇ ಅಣ್ಣ ಬಾ ತಂಗಿ ಅಂತ ಕರಿಬೇಕಿತ್ತು. ಮದುವೆ ಆಗಿ ಬಂದ್ಮೇಲೆ ಗಂಡ ತವ್ರ ಮನೆಯವ್ರು ಬಂದು ಅಣ್ಣಾಗಿ ನಾನು ಕರ್ಕೊಂಡು ಹೋಗ್ಬೇಕಿತ್ತು. ಇಂಥ ಎಲ್ಲ ಆಸೆ ನನಗದಾವ. ಅದನ್ನು ನಾನು ಈಗಿಗೆ ಹಾಳು ಮಾಡಂಗಿಲ್ಲ. ನನಗೆ ಅಣ್ಣ ತಂಗಿ ಇಲ್ಲ ಅಂತ ನಾನು ಇವ್ರ ಬಾಂಧವ್ಯನ ಹಾಳು ಮಾಡಂಗಿಲ್ಲ ಅತ್ತಿ. ಹೇಳಂಗಿಲ್ಲ, ನಾನು ಹೇಳಂಗಿಲ್ಲ ತಗೋತಿ. ಏನು ಒಂದು ಸಣ್ಣ ಸೀರೆಗಾಗಿ ರಕ್ತ ಸಂಬಂಧನ ಹಾಳು ಮಾಡೋಕ್ಕಾಗತ್ತಾನೆ? ಇಲ್ಲ, ನಾನು ಅಷ್ಟು ಕೆಟ್ಟಕ್ಕೆ ಅಲ್ಲತ್ತಿ. ಅದೇನಿ ಕೆಟ್ಟ ಇಲ್ಲ ಅನ್ನಂಗಿಲ್ಲ. ನಾನು ವಿಷಯಕ್ಕೆ ಬಂದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ, ಹಿಂಗೆ ಸಿಟ್ಟು ಬಂದ್ಬಿಡ್ತೈತಿ. ಆದ್ರೆ ಆ, ಸಂಬಂಧಗಳನ್ನ ಹಾಳು ಮಾಡೋಷ್ಟು ಕೆಟ್ಟ ಬುದ್ಧಿ ನನಗಿಲ್ಲತ್ತಿ. ಇಲ್ಲ, ನಾನು ಯಾವತ್ತೂ ಈ ವಿಷಯನ ಅವ್ರ ಮುಂದೆ ಹೇಳೋದು ಇಲ್ಲ, ನಾನು ಸೀರೆ ಹರಿದೋಗೈತೆ ಅಂತಲೂ ಹೇಳೋದಿಲ್ಲ. ಆಯ್ತು ತಗೋತಿ, ನಾನು ಹೇಳಲ್ಲ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನೀವು ಆಕಿನ ಬೈಯಕ್ಕೆ ಹೋಗ್ಬೇಡ್ರಿ. ಮಾವ ಬೈತಾರ ಅಂತ ತಿಳ್ಕೊಂಡಿನಿ, ಆಕಿನ ಪಟ್ ಅಂತ ಕಪಾಳಗಡಿ ಹೊಡೆದ್ರಲ್ಲ, ಅವಾಗ ನಂಗೂ ಬ್ಯಾಳ ಬೇಸರ ಆತು. ಯಾಕಾರ ಈ ಸೀರೆ ಹಾಳ ಸೀರೆ ಬಗ್ಗೆ ಹೋಗಿ ಹೇಳಿ ನೀವು ಆ ವಯಸ್ಸಿಗೆ ಬಂದ ಮಗಳ ಮೇಲೆ ಕೈ ಮಾಡಿರಲ್ಲ ನನ್ನ ನನ್ನ ಸೀರೆಯಿಂದ ಅಂತೇಳಿ ನನ್ನ ಮನಸ್ಸಿಗೆ ಭಾಳ ಬೇಜಾರಾಗಿ ಕುಂತೀನಿ ನಾನು. ಅದಕ್ಕೊಂತ ಯಾಕೆ ಹಿಂಗೆ ಮಾಡಿದ್ನು, ಯಾಕಿಂತ ಕೆಟ್ಟ ಕೆಲಸ ಮಾಡಿದ್ನು ಅಂತೇಳಿ. ಆದ್ರೆ ಅದನ್ನ ಆಕೆ ತಿಳ್ಕೊವಾಳ. ಆಕೆಗೆ ಇನ್ನೂ ಆದ್ರೂ ಬುದ್ಧಿ ಬಂದಿಲ್ಲ ನೋಡು. ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ. ಅಡುಗೆ ಮಾಡೀನಿ, ಕಸ ಹೊಡೆದ್ನಿ, ಬಾಂಡೆ ತಿಕ್ಕಿನಿ, ಎಲ್ಲ ಮಾಡಿನತ್ತಿ. ನೀವು ಎಲ್ಲ ಉಣ್ರಿ. ನಾನು ಉಣ್ಣಕ್ಕೆ ಕರೆದ್ರೆ ನನ್ನ ಬಾಗ್ಲ ಬಡಿದ್ರು ನನ್ನ ಹೆಸರಿಗೆ ಹಚ್ಚ ಅಂತಳತ್ತಿ ನನಗೆ. ನನ್ನ ನಾಯಿಕ್ಕಿಂತ ಕೇವಲ ಮಾಡಿದಳ. ಊಟಕ್ಕೆ ಬಾ ಆ, ಸೀತಾ ಅಂತ ಕರೆದ್ರೆ ಹಚ್ ಹಚ್ ಅನ್ನದಳ ನನಗೆ. ಇದು ಮಾತಾಡೋ ಮಾತನ ವೈನಿಗೆ ಈ ವಿಷಯ ಅವ್ರ ಕಿವಿಗೆ ಏನಾರು ಬಿದ್ದರೆ ಆಕೆ ಬಗ್ಗೆ ಕೆಟ್ಟದಾಗ ಬರುತ್ತಲ್ಲ, ಅದಕ್ಕೆ ನಾನು ಸುಮ್ಮನೆ ಇದ್ದೇನೆ. ನಾನು ಆಕಿಂದ ದೂರನ ಉಳಿತೀನಿ, ಆಕೆ ಮಾತಾಡ್ಸಕ್ಕೆ ಹೋಗಲತ್ತಿ. ನಾಯಿ ಬಾಲ ಡೊಂಕ ಯಾವಾದು ಎಟ್ ಸೀದಾ ಮಾಡಕ್ ಹೋಗ್ನಿ, ಅದು ಯಾವಾಗಿದ್ರು ಡೊಂಕ ಆಗುದು. ಅದನ್ನ ನಾಳೆ ಎಲ್ಲಾರ ಯಾವ್ದಾರ ಮರ್ತಾನ ನೋಡಿ ಎಂಥದ್ರ ಬರುವತ್ತಕ್ಕೆವ ಮಾಡ್ಕೊಟ್ಬಿಡ್ತಾನೆ. ಇವತ್ತು ನಾನು ಅಲ್ಲೇ ಹೊಲಕ್ಕೆ ಹೊಂಟೇವಿ ಮೆಣಸಿನ್ಕಾಯಿ ಹರಿಯಾಕ. ನಾನು ಮತ್ತು ಸವಿತಾಕ ಮತ್ತು ಶಾರಿ ಕುಡ್ ಹೊಂಟೇವಿ. ಆ, ಶಾರಿಗೆ ಜಂಪರ್ ಹೊಲ್ಯಾಕ ಕೊಟ್ಟು ಬಂದಿದ್ದಿ. ಮತ್ತು ನಾ ಸೀರೆ ಹರಿತಲ್ಲ, ಏನು ಮಾಡ್ತಿ? ಆಕೆ ಎಲ್ಲೇ ಹೊಲಕ್ಕೆ ಹೋಗ್ಕಲ್ಲ ಬ್ಯಾಡ ಅಂತ ಹೇಳಿ ಬರ್ತೇನೆ. ನೋಡುನು, ಶಾರಿ ಕಡೆ ನೀಲಿ ಕಲರ್ ರೇಷ್ಮೆ ಸ್ಯಾರಿ ಇದ್ರೆ ಆ, ಅಂದ್ರೆ ನಿಮ್ಮ ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ ನನ್ನ ಕಡೆನೂ ಇಲ್ವಾ ಎಲ್ಲ ಇದ್ದಿದ್ದು ಉಟ್ಟು ಬಿಟ್ಟೇನಿ. ನನ್ನಂತೇಲಿ ಭಾಳ ಮಾಡ್ರೆ ಒಂದು ಆರುನೂರು ರೂಪಾಯಿ ಅದಾವ. ನಿಮ್ಮ ಅವನಂತೇಳಿ ಕೇರು ದುಡಿಯಾಕ ಹೋಗಲ್ಲ, ದುಡ್ಡು ಬಡಿದಿಲ್ಲ, ಅವನಂತೇಲಿ ಅಂತೂ ರೊಕ್ಕ ಇರೋದಿಲ್ಲ. ಕೇಳಿರಿ ನಿನ್ನ ಗಂಡನಂತಲೇ ಕೇಳ್ಬೇಕು, ಯಾಕ ಏನ ಅಂತಾನ. ಅದಕ್ಕೆ ಏನು ಮಾಡೋದು ನನಗೂ ಗೊತ್ತಾಗತ್ತು. ನೋಡೋಣ.
ಬ್ಯಾಡ ತಗೊಳತಿ, ನಾನೇನು ನಮ್ಮ ಹೋಗಿ ಹೇಳುದಿಲ್ಲ. ನಾನು ಇಲ್ಲಿ ಇದು ಗಂಡ ಮನೆಯಿಂದ ಹೋಗಿ ಅಲ್ಲಿ ಏನು ಹೇಳಂಗಿಲ್ಲ. ನಾನು ಇಲ್ಲಿದಿಲ್ಲೇ ಅಲ್ಲಿದಲ್ಲೇ, ಅಲ್ಲಿ ತಂದು ಇಲ್ಲಿ ಹೇಳಂಗಿಲ್ಲ, ಇಲ್ಲಿ ಹೋದು ಅಲ್ಲಿ ಹೇಳಂಗಿಲ್ಲ. ನನ್ನ ಬುದ್ಧಿ ಇಂಥದೈತತಿ. ನಾನು ನಮ್ಮ ಹೋಗಿ ಹೇಳ್ತೀನಿ, ಯಾವ ನಾ ಜಂಪರ್ ಹೊಲಸಲಿಲ್ಲ, ಪೀಕೋ ಪಾಲ್ ಮಾಡಕ್ಕೂ ನಂಗೆ ಸೌಡು ಸಿಗಲಿಲ್ಲ, ನೀನು ಆದಷ್ಟು ಲಗುನು ತಂದು ಕೊಡಲಿಲ್ಲ ಅಂತ ಹೇಳಿ ಬೇರೆ ಸಾಡಿ ಉಟ್ಕೊಂಡು ಹೋಗ್ತೀನತ್ತಿ. ಮದುವೆಗಿನೂ ಏನ ಒಂದು ಐದು ಸಾಡಿ ಅದಾವಲ್ಲ, ಅದ್ರಾಗ ಯಾವ್ದಾರ ಒಂದು ಚಲೋದ್ ನೋಡಿ ಉಟ್ಕೊಂಡು ಹೋಗ್ತೀನಿ. ಇವು ದಿನ ತಗೊಳ್ಳುವಂತೂ ಇಂಥವು ಇರ್ತಾವೆ. ಅದಕ್ಕೆ ನೀ ಏನು ಬೇಸರ ಮಾಡ್ಕೊಬೇಡತ್ತಿ. ಹೋಗಿ, ನಾನು ಸಂಜೆ ಅಡುಗೆ ಮಾಡ್ತೀನಿ, ನೀವು ಹೊಲಕ್ಕೆ ಹೋಗತ್ತಿ. ಆತ್ವಾ, ಹೊಲಕ್ಕೆ ಹೋಗ್ತೇನೆ. ಮನ್ಯಾಗೆಲ್ಲ ವಾಕತೆ ಹಾನು ನೀ ಮತ್ತು ಎಲ್ಲ ವಾರೆ ಮಾಡ್ಕೊಂಡು ನಿನ್ನ ಪಾಣಿ ನಿನ್ನ ಕ್ವಾ ನಿನ್ನ ಪಾಡಿ ನಿನ್ನ ಕ್ವಾನ್ಯಾಗ ಕುಂತ್ಬಿಡು. ಆಕೆ ಅಂತಲೂ ಹೋಗ್ಬೇಡ. ಕೆದ್ರ ಜಗಳ ತೆಗಿತಾಳಕಿ, ಹೆಂಗೆ ಜಗಳ ತೆಗಿಲೋ ನೀನು ಏನು ಮಾಡ್ಲು ಅಂತ ಕಾಯಾಕತ್ತಾಳ ಈಕಿ. ನಿನ್ನ ಮ್ಯಾಲ ಕೆಂಡ ಮಿಸಕತ್ತಾಳ. ಮತ್ತು ಹರಿದ ಮಗಳ ಪಿಜಾಗಿರ್ತಾನ ಪಾಜಾಗಿರ್ತಾನ ಅಂತಾಳ. ಈಗಿನ ಕಾಲ ಎಷ್ಟು ಕೆಟ್ಟತ್ ನೀನು ನೋಡತ್ತಿಲ್ಲ. ಮನ್ ನೋಡಿದ್ರೆ ಹುಬ್ಳಿಯಾಗ ಪಾಪ ಬಾಗಲ್ದಾಗ ಆಟ ಆಡೋ ಹುಡುಗಿನ ಕರ್ಕೊಂಡೋಗಿ ಏನು ಮಾಡಕ್ ನೋಡಿದ. ಆಮೇಲೆ ಹುಡುಗಿ ಜೀವನ ಪಾಪ ಹೋಗ್ಕೊ ಬಡ್ಕೊ ಮಾಡ್ಬಿಡ್ದ ಅಂದ್ರೆ ಮಂದಿ ಕುಡ್ಬಿಡ್ದ, ಹುಡುಗಿನ ಕೊಂದು ಓಡಿ ಹೋದ ಬಾಬಾ. ಹಾಂ, ಅವ್ನು ಸುಮ್ಮನೆ ಬಿಟ್ರನ್ನ? ಹಾಂ, ಅವ್ನು ಕೊಂದ ಬಿಟ್ರು. ಅವನ ಅವ್ನು ಕೊಲ್ಲೋದಲ್ಲ, ಅವ್ನು ಏನು ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಬೇಕಾಗಿತ್ತು. ಪಾಪ ಅನ್ಯಾಯವಾಗಿ ಹೆಣ್ಮಕ್ಳ ಜೀವನಗಳು ಹಾಳಾಗಾಕತ್ತಾವ ಈ ಕೆಟ್ಟ ಗಂಡಸರಿಂದ. ಅದರಲ್ಲೆಲ್ಲ ಒಳ್ಳೆ ಗಂಡಸರು ರಗಡ್ ಜನ ಇರ್ತಾರ, ಆದ್ರೆ ಈ ಕೆಟ್ಟ ಗಂಡಸರಿಂದ ಇಂಥ ಹೊಲಸು ಗಂಡಸರು ಮಾಡೋ ಕೆಲ್ಸಕ್ಕೆ ಪಾಪ ಗಂಡ್ಮಕ್ಳು ಎಲ್ಲರಿಗೂ ಬರುತ್ತದು. ಅದಕ್ಕೆ ಸಣ್ಣ ಸಣ್ಣ ಮಕ್ಳು ಅನ್ನೋದು ನೋಡುವಾರ ಈಗಿನ ಕಾಲದಾಗ. ಇಂಥ ಹರಿಯದ ಮಗಳನ್ನ ಪಿ ಜಿ ಕಳ್ಸಕ್ಕೆ ನನಗೆ ಮನಸ್ಸಿಲ್ಲವ. ಅದಕ್ಕೆ ನನ್ನ ಮಗಳನ್ನ ಇಲ್ಲೇ ಎಲ್ಲಾದರೂ ಈ ಇದನ್ನ ಏನದು ಮ ಇಲ್ಲೇ ಇರಲಿ ನೋಡಿ, ಚಲೋ ಮನ್ತನ ಇರಲಿ ಅಂತಂದ್ರೆ ಬರಲಿ, ಒಟ್ನಾಗ ಕೊಟ್ಬಿಡೋಣಂತ. ಆಕಿನ ಯಾವ್ದಾರ ಒಂದು ಮನ್ತನ ಬರ್ತತನ ನೋಡ್ತೀನಿ. ಅಲ್ಲೇ ಹೊಲಕ್ಕೆ ಹೋಗಿರ್ತಾನಲ್ಲ, ಯಾರಿಗಾರ ಹಿರಿಯಾರಿಗೆ ಹೇಳಿ ಬರ್ತೇನೆ. ಹಾಂ, ಮನೆಗಿನ ಹೊರೆ ಮಾಡ್ಕೊ, ಬೇಸರ ಮಾಡ್ಕೊಬೇಡ ನನ್ನ ಮಗಳ. ಸರಿ ಅತ್ತಿ, ಆತು. ನೀವು ಹೋಗೋದೇ, ನಾನು ಹೋಗಿಲ್ಲ ಅತ್ತಿ. ಮನ್ಯಾಗ ನೀವೇ ಇರಿ. ನಾ ಮನ್ಯಾಗಿದ್ನಿ ಅಂದ್ರೆ ಆಕಿ ನನಗೆ ಹತ್ತಿರ ಬರ್ ಮಾಡಿ ಬಾ ಮಾಡ್ತಾಳೆ. ಅದಕ್ಕೆ ನೀವೇ ಇರಿ ಮನ್ಯಾಗ, ನಾನು ಹೋಗ್ತೀನಿ ಹೊಲಕ್ಕೆ. ಬೇಡ, ಯಾಕಂದ್ರೆ ಮದುವೆಗೆ ಹಾಕಿ ಬಿಸಿಲು ನೋಡ್ರ ರಣ್ಣ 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 ಕಟ್ಟಿ ಹಾಕತ್ತತಿ, ಮಕ್ಕ ನೋಡ್ರ ಕಪ್ಪು ಹೊಡಿತೈತವ. ಬೇಡ. ಮತ್ತು ನೋಡು, ಹಂಗೆ ನಿನ್ನ ಮಗಳು ಮಾಡ್ಯಾರಂತ ನಾನು ನಿಮ್ಮ ಅವ್ಗ ಅನ್ಬಾರ್ದಲ್ಲ, ನಮ್ಮ ಗಂಡ ಮನೆ ಹೆಸ್ರು ಕೆಟ್ಟ ಬರಬಾರ್ದು. ನಾ ಮೊದ್ಲಿಂದನೂ ಕಳ್ಸಿದ್ ನಿನ್ನ, ನನ್ನ ಮಗಳು ಹೆಂಗೆ ನೋಡ್ಕೋತವು ಹಂಗೆ ನೋಡ್ಕೊ ಆಕತ್ತವು. ಆದ್ರೆ ನೀನು ಹೋಗೋದು ಬೇಡ ಅಂತನ್ನ ನಾ ಹೋಗಿ ಬರ್ತೇನೆ. ನಮ್ಗೇನು ರೂಢ ಐತಿ, ಹೊಲ ಫಲ ಎಲ್ಲ ಮಾಡಿ ರೂಢ ಐತಿ. ನಿಮ್ಮ ಮನ್ಯಾಗಿನ ಹೊರೆ ಎಲ್ಲ ಮಾಡ್ಕೊ ಮಾಡ್ತಿಲ್ಲ. ಒಂದು ಮನೆ ಹೊಲಕ್ಕೆ ಹೋಗಿದ್ದ ಹೆಚ್ಚು ಮನೆಗಿಂದ ದಗದ ಮಾಡ್ತಿ. ಒಂದು ತೊಡೆ ಮಂದಿ ಅದಾವನ ನಮ್ಮೆಲ್ಲ ಅರ್ಬಿ ಪರ್ಬಿ ಹೋಗಿ ಹೊಡೆದ ಅಂದ್ರೆ ರಗಡ ಹೋಗತಿ. ನೀ ಮಾಡ್ತಿ, ನಾನು ಒಂದು ಕೆಲಸ ಹಚ್ಚಲ್ಲ, ನಾ ಹೊಲಕ್ಕಾರ ಹೋಗ್ತೇನೆ. ಏನು ರೊಟ್ಟಿ ಕಟ್ಕೊಂಡೇನಿ, ನಾ ಹೋಗ್ತೀನಿ. ಶಾರಿನ ಕರ್ಕೊಂಡು ಅಲ್ಲೇ ಸವಿತಕ್ಕನ ಕರ್ಕೊಂಡು ಹೋಗ್ತೇನೆ. ಪಾಪ ಅತ್ತೆ ಎಷ್ಟು ಒಳ್ಳೆಯವ್ರದಾರ, ಅವ್ರಿಗೂ ಮಗಳ ಬಗ್ಗೆ ಯೋಚನೆ ಐತಿ. ಹೌದು, ಆಕಿನೂ ಮಾಡಿಕೊಟ್ಟ ಮೇಲೆ ನಾ ಗಂಡ ಮನ್ಯಾಗ ಬುದ್ಧಿ ಬರ್ತೈತಿ. ಈಗೇನು ಅನ್ನೋದು ಬೇಡ. ನನಗೆ ನೆಮ್ಮದಿನೇ ಇಲ್ಲ ಈಗ. ನಮ್ಮ ಅಪ್ಪನ ಕಡೆ ಹೇಳಿ ನನ್ನ ಹೊಡ್ಸಿದ್ಲಲ್ಲ ಈಕಿ. ಈಕಿನ ಸುಮ್ಮನೆ ಬಿಡ್ಕ ಬಿಡ್ತಾನೆ ಅನ್ಕೊಂಡಿದ್ಯಾ? ಬಿಡುದಿಲ್ಲ. ಈಕಿನ ಸುಮ್ಮನೆ ಬಿಡು ಮಾತಾ ಇಲ್ಲ. ಈಕಿನ ಏನು ಮಾಡಲಿ? ನಮ್ಮನ್ನ ಈಕೆ ಸಂಬಂಧನ ಹಾಳು ಮಾಡ್ತೇನೆ. ಏನು ಮಾಡ್ತಾನೆ ನೋಡು ಅಂತೆ. ಹ್ಞೂ, ನಮ್ಮನ್ನ ಬರಲಿ, ಯಾವ ರೀತಿ ಆ್ಯಕ್ಟಿಂಗ್ ಮಾಡ್ತೀನಿ ನೋಡುವಂತೆ. ಅಡಿಗೆಲ್ಲ ಆಗೈತಿ, ಅನ್ನ ಸಾರ ಬ್ಯಾಳಿ ಮಾಡಿದ್ದೀನಿ. ಇನ್ನೇನು ಮಾಡಲಿ? ಬ್ಯಾಳಿ ಪಲ್ಯ ಐತಿ, ಹೊರಗಿನ ರೊಟ್ಟಿ ಅದಾವ, ರಗಡು ನೋಡು ಬುಟ್ಟಿ ತುಂಬಿದ ಹಂಗ ಐತಿ. ಅತ್ತಿ ಎಷ್ಟು ಕಟ್ಕೊಂಡು ಹೋದ್ರು ಒಂದು ಎರಡು ಕಟ್ಕೊಂಡು ಹೋದ್ರ ಕಾಂತೈತಿ. ಪಲ್ಯ ಒಂದು ಖಾಲಿ ಆಗಿತ್ತು, ಬ್ಯಾಳಿ ಪಲ್ಯ ಮಾಡೇನಿ ಕಡಾಯಾಗ, ಸಾರು ಒಂದು ಮಾಡೇನಿ, ಅನ್ನ ಐತಿ ಸ್ಟೀಲ್ ಮುಗನ್ಯಾಗ, ಸಾಕು. ಮತ್ತು ಇನ್ನೇನು ಬ್ಯಾಡ, ರೊಟ್ಟಿ ಅಂತೂ ಕಂಡಪಟ್ಟೆ ಅದಾವ, ಇವನ್ನ ತಿಂತಾರ. ಇನ್ನೂ ಬರಲಿಲ್ಲ ಅತ್ತಿ, ಯಾಕೋ ಭಾಳ ಹೊತ್ತಾತಿವತ್ತ. ಎಲ್ಲಿ ಶಾರಕ್ಕನ ಮನ್ಯಾಗರ ಅಥವಾ ಇದಕ್ಕೆ ಸೈತಕ್ಕನ ಮನ್ಯಾಗರ ಕುಂತಿರ್ಬೇಕು, ಕುಂದ್ರವಾರ ಬಿಡತ್. ಅದಕ್ಕೆ ಇನ್ನೂ ಬರಲಿಲ್ಲ, ಏನು ಏನು ಮಾಡಕತ್ತಾರ ಏನೋ, ಏನು ಮಾತಾಡ್ಕೊಂತ ಕುಂತಾರ ಏನೋ. ಹ್ಞೂ ಈಕಿನಾರ ಉಣ್ಣ ಕರ್ಲೇನ ಕರಿತೇನೆ. ಅನ್ನ ಬಂದ, ಹಾಂ ಈಗ ಮಾಡ್ತಾನೆ.
ಎಲ್ಲಿ ಮನ್ಯಾಗ ಯಾರು ಕಾಣವರ್ಲ? ಸಂಜೆ ಆಗೈತಿ, ಯಾರು ಇಲ್ಲ ಮನ್ಯಾಗ, ಅಪ್ಪು ಇಲ್ಲ, ಅವು ಇಲ್ಲ, ಇವರಿಬ್ರು ಎಲ್ಲಿದಾರೆ?
ಸೀತಾ ನೀನ ಬಂದೇನ? ಏನು ಬೇಕು ಊಟ ಮಾಡ್ತೀನ? ರೊಟ್ಟಿ ಹಚ್ಕೊಡ್ಲ, ಅನ್ನ ಸಾರ ಹಚ್ಲ? ಯಾಕೆ ವೈನಿ, ನಾನು ಏನು ತಪ್ಪು ಮಾಡಿದ್ನಿ ಅಂತ ನನಗೆ ಹಿಂಗೆ ಮಾಡಿರಿ? ಯಾಕೆ ನಾನು ಸುಮ್ಮ ಸುಮ್ಮನೆ ಎಲ್ಲರ ಕಡೆಯಿಂದ ಬೈಸ್ತಾರಿ? ನಾನೇನು ತಪ್ಪು ಮಾಡಿದ್ದೆ? ನಾನು ಫೋನೇ ಮಾತಾಡೋದು ತಪ್ಪನ? ನನ್ನ ಗೆಳತಾರ ಹಚ್ತಾರ ನೋಡ್ಸ್ ಕೇಳಕ, ಏನು ಬರ್ದಿ ಏನು ಮಾಡಿದಿ, ಇವತ್ತೇನು ಬರ್ದಿ ನೋಡ್ಸು, ಶಾಲೆಗೆ ಏನು ಹೇಳಿದ್ರು, ಬರಲೇ ಇದ್ದವರು ಕೇಳ್ತಿರ್ತಾರ ಮಾಡ್ತಿರ್ತಾರ, ನಾನು ಮಾತಾಡ್ತಿರ್ತೀನಿ. ಯಾಕೆ ನಮ್ಮವ್ವ ನಮ್ಮಪ್ಪನ ಮುಂದೆ ಹೇಳಿ ಸುಳ್ಳನ್ ಸೊಟ್ಟನ್ ಹೇಳಿ ನಾನು ಬೈಸಿದಿ? ನಾನೇನು ತಪ್ಪು ಮಾಡಿದ್ನಂತ ಹಂಗೆ ಮಾಡಿದೆ? ಏನು ಹೇಳಕತ್ತೀನಿ? ನಾ ಏನು ಮಾಡೇನಿ?
ಅಡ್ಗೆ ಕೋಣೆಗೆ ಏನೋ ಬಾಯಿ ಕೇಳತ್ತತಿ ಇವ್ರಿಬ್ಬರದು, ಏನು ಮಾತಾಡಕತ್ತಾರ?
ಅಲ್ಲ, ನಾನು ರೂಮ್ ಒಳಗ ಫೋನೇ ಮಾತಾಡ್ಕೊಂತ ಕುಂತೀನಿ, ನೀವು ಬಂದು ಯಾವ್ದು ಜೊತೆ ಮಾತಾಡ್ಕೊಂತ ಕುಂತಾರಂತೇಳಿ ನಮ್ಮಪ್ಪ ನಮ್ಮ ಅವ್ಗ ನನ್ನ ಮೇಲೆ ಕೆಟ್ಟ ಭಾವನೆ ಬರೋಂಗ್ ಮಾಡಿ ನಾನು ಹೊಡೆಸಿದ್ರಲ್ಲ ಯಾಕ? ಅಯ್ಯೋ ದೇವ್ರಿ, ನಾನೇನ್ ಮಾಡಿದ್ನಿ ಹಂಗ? ನೀನೇನ್ ಹೇಳಕತ್ತಿ? ನೀನ್ ತನ ಅದು ಸೀರಿ ಸುಮ್ಮಿರಿ, ನೀವು ಮಾಡಬಾರ್ದು ಮಾಡಿ ನನ್ನ ಮೇಲೆ ಅಪವಾದ ಹಾಕ್ತಾರನ? ನೀವು ಬೇಕಂತಲೆಲ್ಲ ಮಾಡೋದು, ನನಗೆ ಅಪವಾದ ಇಡೋದು. ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ರಿ, ನಾನು ಪಿ ಜಿ ಒಳಗೆ ಹೋಗಿರ್ತೀನಿ. ನಾನು ಇಲ್ಲಿ ಇರ್ಬಾರ್ದಲ್ಲ ನಿಮಗೆ, ನಾನಿದ್ರೆ ನಿಮ್ಗೆ ತೊಂದರೆ ಆಗತ್ತತನ, ಅಣ್ಣನ ಹತ್ರ ರೊಕ್ಕ ಇಸ್ಕೋತೇನಲ್ಲ, ಅದಕ್ಕೆ ನೀವು ನಿಮ್ಗೆ ಸಿಟ್ಟು ಬರತ್ತತನ. ಇಲ್ಲಿ ಬಿಡ್ರಿ, ಇನ್ನು ಮುಂದೆ ಅಣ್ಣನ ಹತ್ರ ಇಸ್ಕೊಳ್ಳ. ನಾನು ಎಲ್ಲಾರ ಪಾರ್ಟ್ ಟೈಮ್ ಜಾಬ್ ಹೋಗ್ತೇನೆ, ಎಲ್ಲಾರ ಕೆಲಸ ಮಾಡ್ತೀನಿ, ಕೆಲಸ ಮಾಡಿ ನನ್ನ ಬರೋ ರೊಕ್ಕದಾಗ ನಾನು ಸಾಲಿ ಕಲಿತೇನೆ. ನಿಮಗೆ ನಿಗ್ರಹ ಆಗಲ್ಲ ಬೈನಿ, ನಿಮಗೆ ನಾನೇನು ತೊಂದರೆ ಕೊಡೋಂಗಿಲ್ಲ. ಹ್ಞೂ ಹಿಂಗ್ಯಾಕೆ ಮಾತಾಡ್ತೀಯ ಸೀತಾ? ತೆಲಿಗಿರಿ ಕೆಟ್ಟ ನಿನಗ?
ಸೀತಾ ಏನಾತವ, ಯಾಕೆ ಅಳಕತ್ತಿ? ಈಕೆ ಯಾಕೆ ನೀವು ಬಾಯ್ ಮಾಡತ್ತಾಳ?
ಅಯ್ಯೋ ದೇವ್ರಿ, ಇವ್ರನ್ನ ಬಂದಾನ ಅದ ನಾಟಕ ಮಾಡತ್ತಾಳಕಿ. ಹ್ಞೂ ನಾ ಏನೋ ಅನ್ಕೊಂಡಿನಿ ಬಿಡಕಿನ, ಪಕ್ಕ ಬರೀದಾಳ. ಏನಿಲ್ಲ ಬಿಡ ಅಣ್ಣ, ನಾನು ನಾನೇ ಬರೀತಂಗ ಆಗ್ತತಿ. ಯಾರು ಹೇಳಿ ಏನು ಮಾಡೋದು, ನನ್ನವರಂತ ಯಾರು ಇಲ್ಲ.
ಏನಾಯ್ತು ಹೇಳವಾ, ಯಾಕೆ ಮಕ ಸಪ್ಪ ಮಾಡಿ? ಏನಾಯ್ತು? ಯಾಕೆ ಕಣ್ಣಾಗ ನೀರು ತಂದಿ? ಅಳಕತ್ತಿ ಯಾಕ? ಯಾರು ಏನ್ರ ಅಂದ್ರನ? ಈಕೆ ಏನ್ರ ಅಂದ್ಲನ?
ಯಾರೇನಂದ್ರನ ಯಾರೇನ್ ಬಿಟ್ರೇನ ಆಗೋದಾಗೋಗೈತಿ, ಇನ್ನೇನಾದ್ರೇನೆ ಆತು. ನನ್ನ ಹಣೆ ಬರನ ಇಂಥದೈತಿ, ನಾನೇನ್ ಮಾಡ್ಲಿ?
ಸೀತಾ ಏನಾಯ್ತು ಹೇಳು.
ಏನ ರೂಮ್ನ್ಯಾಗ ನನ್ ಗೆಳತಾರ ಫೋನ್ ಹಚ್ಚಿದ್ರ, ಒಂದಿಬ್ರು ಅವರು ಕಾಲೇಜ್ ಬಂದಿರ್ಕಿಲ್ಲ ಇವತ್ತ, ನೋಟ್ಸು ಭಾಳ ಕೊಟ್ಟಿದ್ರ ಬರೆಯಕ್ಕ. ಅದಕ್ಕೆ ನಾನು ನೋಟ್ಸ್ ಎಲ್ಲ ಬರ್ಕೊಂಡ್ ಬಂದಿದ್ನಲ್ಲ, ಏನೇನು ಹೇಳಿದ್ರಲ್ಲ, ಯಾವ ನೋಟ್ಸ್ ಹೇಳಿದ್ರು ಅಂತ ನಾನು ಫೋನಲ್ಲಿ ಮಾತಾಡತ್ತಿದ್ನಿ, ಅವ್ರಿಗೆ ಹೇಳತ್ತಿದ್ನಿ. ಅವ್ರಿಗೆ ಮತ್ತೆ ನಾನು ನೋಟ್ಸ್ ಬರ್ತಿದ್ದೇನೆ ಎರಡು ಪೇಜನ್ನ, ಮತ್ತು ಅದನ್ನು ನಾನು ಹೇಳಬೇಕಲ್ಲ, ಅದನ್ನು ನಾನು ಹೇಳತ್ತಿದ್ನೆ. ಅವರು ಭಾಳ ತನ ನಾ ಫೋನೇ ಮಾತಾಡೋದು ವೈನಿ ಕಣ್ ಕುಕ್ಕೈತಿ. ನಮ್ಮಪ್ಪನ ಅವನ ಕರೆದು ತೋರಿಸಿದಾಳ. ಅಪ್ಪಗ ಅವಾಗ ತಲೆ ತುಂಬ್ಯಾಳ. ಹರೇಕ್ ಬಂದು ಹುಡುಗಿ ಹಿಂಗೆ ಫೋನೇ ಮಾತಾಡ್ಕೊಂತಾಳ ನೋಡ್ರಿ, ಹಿಂಗೆ ಮಾತಾಡೋದು ಸರಿಯಲ್ಲ ಮಾವ, ಅತ್ತಿ ನೀವೇ ತಿಳಿಸಿ ಹೇಳ್ರಿ, ನಾಳೆ ಏನಾದರೂ ಆದ್ರೆ ನಿಮ್ಗೆ ಎಲ್ಲ ತಲೆ ಮೇಲೆ ಅಂತ ಅಪ್ಪ ನಾವೊಂದು ತಲೆ ತುಂಬ್ಯಾಳ. ಅಪ್ಪ ಹಿಂದು ಮುಂದೆ ನೋಡ್ದೆ ಬಂದು ಕಪಾಳ ಚಟಾರ್ ಅಂತ ಹೊಡೆದು ಬಿಟ್ಟಲ್ಲ.
ಏನು ಹೇಳಕತ್ತೀವ ನೀನು? ಅಪ್ಪ ನೀನು ಹೊಡೆದ್ರ ಈಕಿ ಇಲ್ಲ ಸಲ ಚಡ ಹೇಳ. ಈಕಿಗೆ ಮನಿಂದ ಮನಿಂದ ಏನೋ ದೇವ್ ಹೊಕ್ಕತಿಕ್ಕಿ ತಲ್ಯಾಗ, ಅವಾಗಿಂದ ಹಂಗೆ ಮಾಡಕತ್ತಾಳ. ನೀನು ಈಕಿ ಸೀರೆ ಬೇಕಂದಿ ಅಂತ, ಮತ್ತು ಈಕಿ ಕಿವ್ಯಾನ ಜುಮ್ಕೆ ಓದಿ ಅಂತ ನಿನ್ನ ಮ್ಯಾಲ ಇಲ್ಲದ ಸಲದ ಹೇಳತ್ತಿದ್ಲು. ಅವಾಗ ಈ ಚಂದ ನಮಗೆ ಹೇಳಿದ ಈಕಿಗೆ ನೀ ಇರೋದು ಈಕಿಗೆ ಇಷ್ಟ ಇಲ್ಲ ಅಂತ ಅನ್ಸ್ತತಿ. ಈಕೆ ಈ ಮನೆಯಾಗಿರ್ಬಾರ್ದು. ನನ್ನ ತಂಗಿಗೆ ಕೆಟ್ಟದಾಗಿ ಬಯಸಾಕತ್ತಾಳ ಅಂದ್ರೆ ಈಕಿ ಒಂದು ಕ್ಷಣ ಈ ಮನೆಯಾಗಿರ್ಬಾರ್ದು, ಹಂಗೆ ಮಾಡ್ತಾನೆ ಈಕಿನ.
ಬೇಡಣ್ಣ ಬೇಡ, ನನ್ನ ಸಂಬಂಧ ನೀ ಯಾಕ ವೈನಿನ್ ಬೈತಿ? ಬೈಬೇಡ, ಆಕೆಗೆ ಏನು ಅನ್ಬೇಡ, ತಪ್ಪೆಲ್ಲ ನಂದ. ನಾನು ನೋಟ್ಸ್ನ ಅಲ್ಲೇ ನಮ್ಮ ಗೆಳತರಿಗೆ ಕೊಟ್ಟು ಬರೋದಿತ್ತು, ಅದನ್ನ ತೊಗೊಂಬಂದು ಮನ್ಯಾಗ ಫೋನೇ ಮಾತಾಡಕತ್ನಲ್ಲ, ಅವ್ರಿಗೂ ನನ್ನ ಮೇಲೆ ತಪ್ಪು ಅಪಾದನೆ ಬಂದೈತಿ. ಆಕಿ ನಾನು ಒಳ್ಳೇದಕ್ಕೆ ಯೋಚನೆ ಮಾಡಿ ಅಪ್ಪ ಹೋಗಿ ಹೇಳಿದಾಳ, ಆದ್ರೆ ಅಪ್ಪ ಅದನ್ನ ತಿಳ್ಕೊದ ಬಂದು ಹೊಡೆದಾನ. ಇರ್ಲಿ ಬಿಡು, ಯಾಕ ನೀನು ವೈನಿ ಮೇಲೆ ಸಿಟ್ಟಕ್ಕಿ ಸಿಟ್ಟಾಗ್ಬೇಡನಾ?
ಸರಿ ಈ ಕಡೆ ಸರಿ ಅಂದೆ.
ಜಿಂಗಜಿ ಕಲೆ ಜಿಂಗಜಿ ಕಲೆ ಬೀಳ್ತಾವ ನೋಡಿಗ ವದೆಗಳು, ಜಿಂಗಜಿ ಕಲೆ ಜಿಂಗಜಿ ಕಲೆ ಬೀಳ್ತಾವ ನೋಡಿ ಚಂದಗ ಒದೆ ಬೀಳ್ತಾವ. ಹ್ಞೂ ಬೀಳ್ ಬೀಳಿ. ನನ್ನ ನಾನು ನಮ್ಮ ಅಪ್ಪನ ಕಡೆ ಹೊಡಿಸ್ತಿಲ್ಲೇ, ನೀನು ನೋಡಂತೆ ಇವತ್ತೈತೆ ಜಿಂಗಜಿ ಕಲೆ. ರೀ ನಾ ಹೇಳೋ ಮಾತು ಕೇಳ್ರಿ, ನಾನೇನು ಹಂಗಂದಿಲ್ಲ. ಮಾವ ಅತ್ತಿ ಮುಂದೆ ನಾ ಏನು ಹೇಳಿಲ್ಲ, ಆಕೆ ಸುಳ್ಳು ಹೇಳಕತ್ತಾಳ. ನೀವು ಬರೋದು ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಸುಳ್ಳು ಹೇಳಕತ್ತಾಳ ಆಕಿ. ರೀ ನಾ ಏನು ಮಾತಾಡಿಲ್ಲ, ಏನು ಸುದ್ದಿ ತೆಗ್ದಿಲ್ಲ. ನಮ್ಗೆ ಆಕೆ ಏನ ತಂಗಿ ಸಮ ಅಂತ ತಿಳ್ಕೊಂಡೇನಿ, ಆಕೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಾಳ.
ಏನು ಹೇಳತ್ತಾಳ ಬಾಯ್ಕಿ?
ಇಲ್ಲಣ್ಣ, ನಾನೇನು ತಪ್ಪಾಗಿ ತಿಳ್ಕೊಂಡಿಲ್ಲ. ವೈನಿ ಹೇಳಿದ ಕರೆನ ಐತಿ, ಅಪ್ಪಂದ್ ಹೊಡೆದದ್ದು ಕರೆನ ಐತಿ. ವೈನಿ ಸುಳ್ಳು ಹೇಳಕತ್ತಾಳ.
ನೀ ಇಲ್ಲಿಂದ ನಡೆದ್ಬಿಡು, ನೀನು ನಡಿ.
ಬ್ಯಾಡಣ್ಣ, ಅವು ಮನೆಗಿಲ್ಲ, ಹೊಲಕ್ಕೆ ಹೋಗ್ಯಾಳ. ನೀ ನೋಡಿದ್ರೆ ವೈನಿ ಹೊಡೆದ್ರೆ ನಾಳೆ ವೈನಿಗೆ ನಿಮ್ಮ ಮನೆ ಬಿಟ್ಟು ಹೋದ್ರೆ ಅವ್ರು ನನ್ನ ಮೇಲೆ ತಪ್ಪ ತಿಳ್ಕೊ ತಿಳ್ಕೊತಾಳ. ಮಮ್ಮಿ ಬರ್ತಾನ, ನೀನು ಆ ವೈನಿಗೆ ಏನು ಅನ್ನಕ್ ಹೋಗ್ಬೇಡ. ಮಮ್ಮಿ ಬಂದ್ಮೇಲೆ ಹೇಳಿ ನೀನು. ನೀ ಹೊರಗೆ ಹೋಗಿನ.
ಸುಮ್ಮಿರು ನೀನು, ಈಕೆ ಭಾಳ ಮಾಡಕತ್ತಾಳ. ಏನಲ್ಲಿ ನನ್ನ ತಂಗಿ ಬಗ್ಗೆನ ಇಲ್ಲ ಸಲದ ಹೇಳಿ ನಮ್ಮಪ್ಪ ಒಂದು ತಲೆ ತುಂಬಿ ಆಕೆ ಬಗ್ಗೆ ಕೆಟ್ಟದಾಗಿ ಅವ್ರ ಅಭಿಪ್ರಾಯ ಬರುವಂಗೆ ಮಾಡಿ ಅವ್ರ ಕಡೆಯಿಂದ ಆಕಿನ ಹೊಡಿಸಿದ್ಯಾ? ನನ್ನ ತಂಗಿ ಅಂದ್ರೆ ನಂಗೆ ಜೀವಂತ ನಿನಗೆ ಮೊದಲಿಂದ ಗೊತ್ತೈತಿ. ಆಕೆ ಹೇಳಿದ ಮಾತನ್ನು ನಾನು ಒಟ್ಟ ಮೀರಂಗಿಲ್ಲ ಅಂಥದ್ದು ಗೊತ್ತಿದ್ದ ಆಕೆ ಮೇಲೆ ಕೆಂಡ ಮಸಕ್ತೇನ? ಎಷ್ಟು ದಿನದಿಂದ ಆಕೆ ಮೇಲೆ ದ್ವೇಷ ಸಾಸತಿ. ಹಾಂ, ಈ ಮನೆಗೆ ಬಂದಾಗಿಂದ ನೋಡತನ ಆಕಿನ ಕಂಡ್ರಾಗೋದಿಲ್ಲ ನನಗೆ, ಆಕಿನ ಕಂಡ್ರಾಗೋದಿಲ್ಲ.
ಏನ ಬಿಡಿನ, ನನ್ನಿಂದ ವೈನಿನ ಕುಡಿಯತಿ?
ಸುಮ್ಮನೆ ನಡಿ ಸೀತಾ, ನೀನು ನಮ್ಮಿಬ್ಬರ ಮಧ್ಯೆ ಬರಬೇಡ.
ಆಯ್ತೇನ, ನಾನಿದ್ರ ಇಲ್ಲಿ ನಟ್ಟಿ ವೈನಿ ಮೇಲೆ ಸಿಟ್ಟಕ್ಕಿ ನಾನು ಇಲ್ಲಿಂದ ಹೋಗ್ತೀನಿ.
ಏನು ಹಾಂ ಏನಿದು? ಏನೋ ಮನೆಗೆ ಬಂದ್ಮೇಲೆ ಚಂದ ನಮಗೆ ಹೆಂಡತಿ ಜೋಡಿ ಇರೋಣ ಅಂತ ಅಲ್ಲಿಂದ ಕನಸು ಕಾಣ್ಕೋತ ನಾ ಬಂದ್ರೆ ಇಲ್ಲಿ ಬಂದು ನಮ್ಮ ತಂಗಿ ಮೇಲೆ ನಮ್ಮ ತಂಗಿ ಮೇಲೆ ಕೆಂಡ ಮಸೈತಿನ? ಎಷ್ಟೈತಿ ನಿನ್ನ ಧೈರ್ಯ?
ಹಿಂದ ಮುಂದೆ ತಿಳಿದ ಕೈ ಮಾಡಿಬಿಟ್ರಲ್ಲ ಅನ್ಬಸ್ತೀರ. ಇನ್ಯಾವತ್ತೂ ನನ್ನ ಜೊತೆ ಮಾತಾಡಬೇಡಿ, ಇನ್ಯಾವತ್ತೂ ನೀವು ನನ್ನ ಜೊತೆ ಮಾತಾಡಬೇಡಿ. ನಾನೇನು ತಪ್ಪು ಮಾಡಿಲ್ಲ, ದೇವ್ರು ನೋಡ್ತಿರ್ತಾನ ಮೇಲೆ ಮೇಲೆ ದೇವರನ್ನು ನೋಬಿದಾನ. ನಾ ನನ್ನ ಗಂಡ ಬರತಾನ, ರುಚಿ ರುಚಿಯಾಗಿ ಅಡುಗೆ ಮಾಡೋಣ ಅಂತ ನಾ ಪ್ರೀತಿಯಿಂದ ಅಡುಗೆ ಮಾಡಕತ್ರ ನೀವು ಬರೋದ ನೋಡ್ಕೊಂಡು ಇಲ್ಲ ಸಲದ ಹೇಳಿ ನನ್ನ ಮೇಲೆ ಕೈ ಮಾಡೋಂಗೆ ಮಾಡಿದ್ಲು ನಿಮ್ಮ ತಂಗಿ. ನಿಮ್ಮ ತಂಗಿನ ನಂಬ್ತೀರ? ನನ್ನ ನಂಬಲೇನು? ತಂದೆ ತಾಯಿನ ಬಿಟ್ಟು ನೀವೇ ಸರ್ವಸ್ವ, ನಿಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮ, ನಿಮ್ಮ ತಂಗಿ ನನ್ನ ತಂಗಿ ಅಂತ ನಾನು ತಿಳ್ಕೊಂಡು ಇಲ್ಲಿಗೆ ಬಂದು ಜೀವನ ಮಾಡತ್ತೀನಿ. ಯಾರ ಮೇಲೂ ಕೆಟ್ಟ ಭಾವನೆ ನನಗಿಲ್ಲ, ಯಾರನ್ನೂ ನಿಮ್ಮಿಂದ ದೂರ ಮಾಡ್ಬೇಕನ್ನೋ ತಲೆಯಲ್ಲಿ ಆಲೋಚನೆ ಕೂಡ ಬಂದಿಲ್ಲ ನನಗೆ. ಆದ್ರೆ ನೀವು ಹಿಂದೆ ಮುಂದೆ ತಿಳಿದ ಬಂದು ನಾನು ಹೊಡೆದ್ರಲ್ಲ, ಹೆಂಗೆ ಹೊಡೆದ್ರಿ ನೀವು? ಇನ್ನು ಮುಂದೆ ಯಾವತ್ತೂ ನನ್ನ ಜೊತೆ ಮಾತಾಡಬೇಡಿ, ಯಾವತ್ತೂ ನನ್ನ ಜೊತೆ ಮಾತಾಡಬೇಡಿ.
ಯವ್ವ ಚಿನ್ನಿ, ಯಾಕೆ ಅಳಕತ್ತಿ? ಯಾಕೇನಾಯ್ತು? ಏನಾಯ್ತು ಅಂತ ನಿಮ್ಮ ಮಗನ ಕೇಳಿ ಹೋಗ್ರಿ. ಅಡ್ಗೆ ಕೊನೆಗದಾರ, ನೀವು ನೋಡಿದ್ರೆ ಈಗ ಬಂದ್ರಿ. ಎಲ್ಲ ಮುಗಿದ್ಮೇಲೆ ನಿಮ್ಮ ಮಗ ನನ್ನನ್ನು ಹೊಡಿತಾರೆ. ಎಲ್ಲ ಮಾಡಿ ಮಟ್ಟಿ ನಾನು ಹೊಡಿಸ್ಕೋಬೇಕು. ನಾನು ಇಲ್ಲಿರಲ್ಲ ಅತ್ತೆ. ಮದುವೆ ಇನ್ನೂ ಒಂದು ತಿಂಗಳಿತ್ತು, ಈಗ ಹೋಗ್ಬಿಡ್ತೀನಿ. ನಾನು ಇಲ್ಲಿರಲ್ಲ.
ಅವು ಬಂದ್ಲನು ಅವನ ಮುಂದೆ ಇಲ್ಲದ ಸಲದ ಹೇಳ್ತಾ ಅಲ್ಲೇ ಹೋಗ್ತೇನೆ.
ಶೆಟ್ರೆ, ಇಲ್ಲೇ ಬಂದೇನ? ಏನ್ಲ ಇದು? ಯಾಕಲ ಚೆನ್ನಿ ಮೇಲೆ ಯಾಕೆ ಕೈ ಮಾಡಿದಿ?
ಆಕೆ ಬಗ್ಗೆ ಹಿಂದೆ ಮುಂದೆ ಗೊತ್ತಿಲ್ಲ ಮಾತಾಡ್ಬೇಡ್ಬಿ. ಅಡ್ಗೆ ಕೊನೆಯಾಗ ಯಾರೂ ಇಲ್ಲ, ನೀನು ಎಲ್ಲಿ ಹೋಗಿದ್ದೆ ಏನೋ, ಅಪ್ಪು ಇಲ್ಲ, ನಾನು ಇಲ್ಲ, ಯಾರೂ ಇಲ್ಲ. ಜಗಳ ಮಾಡಕತ್ತಾಳ ಆ ಈಕಿ ಜೋಡಿ, ಸೀತಾನ್ ಜೋಡಿ. ಸೀತಾಗ ಊಟಕ್ಕೆ ಹಚ್ಕೊಡಂದ್ರೆ ನಾಯಕ ಹಚ್ಕೊಡ್ಲಿ, ನೀ ಅದಕ್ಕೆ ಇದು ಏನೇನೋ ಏನಂದು ಏನು ಗೊತ್ತಿಲ್ಲ. ಒಟ್ನಾಗ ಇಲ್ಲ ಸಲದ ಹೇಳಿ ಅಪ್ಪನ ಕಡೆ ಹೊಡ್ಸಿದ ಅಂತಲ್ಲ.
ಇದನ್ನೆಲ್ಲ ಯಾರು ಹೇಳಿ ನಿಂಗ? ಯಾರು ಹೇಳಿರು ಅನ್ನಿ?
ಯಾರೇ ಕೇಳ್ತಾರ? ಸೀತಾನ ಹೇಳು. ಆಕೆ ಯಾರ ಜೊತೆ ಫೋನೆ ಮಾತಾಡುವಾಗ ನೀವು ತಪ್ಪು ತಿಳ್ಕೊಂಡು ಹೋಗಿ ಅಪ್ಪ ಹೊಡೆದಂತಲ್ಲ ಆಕಿನ. ಈಕೆ ಹೇಳಿದ್ಲಂತ ಫೋನೆ ಮಾತಾಡ್ತಾಳ ನೋಡ್ರಿ, ಹರಿದ ಹೆಣ್ಮಗಳು ಹಿಂಗೆ ಮಾತಾಡ್ಬಾರ್ದು ಅಂತ. ಅದಕ್ಕೆ ಅದಕ್ಕೆ ಅಪ್ಪ ಹೊಡೆದಂತ. ಮತ್ತು ನಿಮ್ಗೆ ತಿಳಿದಿಲ್ಲನ ಆಕೆ ಯಾರ ಜೊತೆ ಮಾತಾಡ್ತಾಳ ಏನು ನಂಬರ್ ನೋಡಿ ಅವ್ರ ಜೊತೆ ನೀವು ಮಾತಾಡಿ ಆಮೇಲೆ ಆಕಿನ ಹೊಡಿದು ಬೈದು ಮಾಡ್ಬೇಕು. ಮೊದಲೇ ಯಾಕೆ ಹೊಡೆದ್ರಿ ನೀವು ಆಕಿನ?
ಹೆಂಗ ಹುಟ್ಟಿಸಿ ಹೇಳಿದ ನಿಮ್ಮ ತಂಗಿ? ಹಾ, ಹೆಂಗ್ ಹುಟ್ಟಿಸಿ ಹೇಳಿದಾಳ? ನಿಮ್ ತಂಗಿ ಬಗ್ಗೆ ಏನೋ ನಿಂಗೆ ಗೊತ್ತಿಲ್ಲನ? ಆಕೆ ಏನೇನ್ ಕೆಲಸ ಮಾಡ್ತಾ ಅನ್ನೋದು ನಿನ್ಗೆ ಗೊತ್ತಿಲ್ಲನ?
ನೋಡ್ಯವ್ವ, ನಮ್ಮ ತಂಗಿ ಬಗ್ಗೆ ನಂಗೆ ಸಮಜಾಯಿಸಿ ಕೊಡಕ್ಕೆ ಬರ್ಬೇಡ ನೀನು. ನೀನು ಮಾಡೋದು ಸರಿಯಲ್ಲ. ಈಗ ಈಕೆ ಮಾಡೋದು ತಪ್ಪಲ್ಲ?
ತಪ್ಪಲ್ಲ. ಮನಿ ಸೊಸೆಯಾಗಿ ಆಕೆ ಮಾಡ್ಬೇಕಾಗಿರೋ ಕೆಲಸನ ಮಾಡಕತ್ತಾಳ. ನಿನ್ ತಂಗಿ ಹಾದಿ ತಪ್ಪಾಡೋದು ಅನ್ನೋದು ಆಕೆ ಉದ್ದೇಶ ಐತಿ, ಯಾಕೆನ್ ಬೇರೆ ಹೇಳಿಲ್ಲ. ನೋಡು, ನಿನಗ ಆಕೆ ಬಗ್ಗೆ ಏನೋ ಗೊತ್ತಿಲ್ಲ. ನಿನ್ ಹೆಂಡತಿ ಭಾಳ ಒಳ್ಳೆಕಿದಾಳ. ಆಕಿನ ಹೆಂಗ್ ರಮಸ್ತೀಯೋ, ರಮೇಶ್ ಹೆಂಗ್ ಊಟ ಕರ್ಕೊಂಬರ್ತೀಯೋ ಹಂಗೆ ಕರ್ಕೊಂಬಾ. ನಾ ಏನೋ ಮನ್ಯಾಗ ಕುಂತ್ರ ಹೊತ್ತುಗಲ ಇವ್ರದ ಕೇಳೋದಾಕತ್ತಂತೇಳಿ ಅಲ್ಲೇ ಕೂತಿದ್ನಿ ಸಹಿತಕನ್ ಮನ್ಯಾಗ. ಅದ್ರ ಗಂಡ ಇಲ್ಲದ ಕುಡ್ಕ, ನನ್ನ ಗಂಡ ಇಲ್ಲದ ಕುಡ್ಕ, ಎಲ್ಲ ಕುಡಿ ಹೋಗಿರ್ತಾವ ಹಾಳಾಗೆ. ಅದ ಮಾತಾಡ್ಕೊಂತ ಕೂತಿದ್ವು. ಮಗ ಸೊಸಿ ನೋಡ್ರಿ, ಆಕಿನ ನಿಗ್ಗಿರ್ಸಿ ನೀರು ನೀರು ಕುಡಿಯಕತ್ತಾರ. ಮತ್ತ ಇಲ್ಲಿ ಈಕಿ ನಮ್ಮ ಮನ್ಯಾಗ ಯಾರು ಸೊಸಿನ ಕಡವ್ರಿಲ್ಲ ಅಂದ್ರೆ ಈಕೆ ಅದಾಳ ಈಕಿ ಬುಬುನಿ ನಾದನಿ.
ಯವ್ವ, ನೀ ಏನು ಬೇ, ನೀ ಹಡ್ದ ಮಗಳನ್ನ ನೀ ಏನು ಬೇಕಂತ ಮಾತಾಡ್ತಿಲ್ಲ? ನಿನಗೆ ಒಂದು ಈಟ್ರ ಏನು ತಿಳುವಳಿಕೆ ಅನ್ನೋದು ಐತನ? ಆಕೆ ನೀ ಹಡ್ದ ಮಗಳು ಬೇ.
ನಾ ಹಡದ ಮಗಳಂತ ತಿಳ್ಕೊಂಡು ಆಕೆ ಬಗ್ಗೆ ಏನಯ್ಯ ಅಂತ ಅಂತ ತಿಳ್ಕೊಂಡು ನಾ ಮಾತಾಡಕತ್ತೇನಿ. ನೀನು ಗೊತ್ತಿಲ್ಲ ಶಂಕ್ರ, ಹೋಗು ನಿನ್ ಹೆಂಡತಿನ ರಮೇಶಿ ಊಟ ಕರ್ಕೊಂಡ್ ಬರ್ಬೇಕು. ಆಕಿದೇನು ತಪ್ಪಿಲ್ಲ, ಅದು ನನಗೆ ಗೊತ್ತೈತಿ. ಅದನ್ನ ನೀನು ನಾನು ಹೇ ನಿನ್ನ ಮುಂದೆ ಹೇಳ್ಬೇಕನ್ನೋ ಅವಶ್ಯಕತೆನೂ ಇಲ್ಲ.
ಆತ್, ಏನಾರು ಹಾಳಾಗಿ ಹೋಗ್ಲಿ, ನಾ ಅಂತ ಆಕಿನ ಕೇಳೋದಿಲ್ಲ. ನಾ ಕೈಕಾಲು ಮುಂದೆ ತಗೊಂಬರ್ತಾನೆ, ಊಟಕ್ಕೆ ಹಚ್ಚು.
ನಾ ಹಚ್ಚಂಗಿಲ್ಲಪ್ಪ. ಹೊಲಕ್ಕೆ ಹೋಗಿ ಬಂದು ಕೈಕಾಲು ಹರಿತ ನನ್ನ ನನಗೆ ಯಾರು ಹಚ್ಚ, ನಾನು ಆಕೆ ಬಂದು ಊಟಕ್ಕೆ ಹಚ್ಬೇಕು. ಆಕಿನ ಹೆಂಗೆ ಕರ್ಕೊಂಬತ್ತಿ ಗೊತ್ತಿಲ್ಲ. ರಮಸ್ತೀಯೋ ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ. ಒಟ್ಟಕಿನ ಕರ್ಕೊಂಡು ಬರ್ಬೇಕಿಲ್ಲಿ.
ಛೇ, ಇದೊಳ್ಳೆ ದೊಡ್ಡ ಪಜಿತ ಆತಲ್ಲ. ಆಕಿ ಸಿಟ್ಟು ಮಾಡ್ಕೊಂಡು ಈಗಿನ ಹೊಡೆದ್ನಿ, ಈಗ ಸಿಟ್ಟು ಮಾಡ್ಕೊಂಡು ಒಳಗೆ ಹೋದ್ಲು, ಈಕೆ ಸಿಟ್ಟು ಮಾಡ್ಕೊಂಡು ನನ್ನ ಬೈತಾಳೆ. ಮನೆಗೆ ಬಂದು ಗಂಡಸರು ನೆಮ್ಮದಿನ ಇಲ್ಲಂಗಾಗೈತಿ. ಮತ್ತೆ ಎಲ್ಲಾರು ಹಾಳಾಗಿ ಹೋಗಿ ಅಲ್ಲೇ ಹೊರಗುಂತಾನೆ ಹೋಗ್ನಾ.
ನೀವು ಹೊರಗುಂತಿ, ನಾವೇನು ಉಪವಾಸ ಇನ್ನೂ ಹೋಗಿ ಕರ್ಕೊಂಡ್ ಬರ್ಬೇಕು ಆಕಿನ. ನಮಗೆ ಆಕೆ ಉಣ್ಣಾಕ ಆಕೆ ಹಚ್ಕೊಳ್ಬೇಕು. ಆಕೆ ಹಚ್ಕೊಟ್ಟಾಗ ಉಂತನ್ನ, ಆಕೆ ಹಚ್ಚಿ ಕೊಡ್ದ ನಾವು ಊಟನ ಮಾಡೋಂಗಿಲ್ಲ. ಹೋಗು.
ಇದೊಳ್ಳೆ ದೊಡ್ಡ ಪಜಿತ ಆತು ನನಗೆ.
ನಮಸ್ಕಾರ ರೀ ಎಲ್ಲ ನನ್ನ ಪ್ರೀತಿ ಫ್ರೆಂಡ್ಸ್ಗೆ. ನೀವು ಅನ್ಕೊಂಡಿರ್ಬೇಕು ಯಾಕೆ ಸೀತಾ ಮಾಡೋ ವಿಷಯನ ಅವ್ರ ಅಣ್ಣಂಗೆ ಹೇಳಕತ್ತಿಲ್ಲ ಹೇಳ್ರಿ ಅಂತ. ಈಗ ಅಣ್ಣ ತಂಗಿ ಬಾಂಧವ್ಯನ ಒಂದು ವಿಷಯ ಹೇಳೋದ್ರಿಂದ ಹಾಳು ಮಾಡೋದ್ರಿಂದ ಮುಂದೆ ಅಣ್ಣನ ಮನಸ್ಸೊಳಗ ತಂಗಿ ಬಗ್ಗೆ ಕೆಟ್ಟ ಭಾವನೆನ ಉಳಿದಿರ್ತೈತಿ. ಈಗ ಸೀತಾ ಹೊರಗೆ ಹೋಗೋದ್ರಿಂದ ಆಕಿ ಮನಸ್ಸೊಳಗ ಕೆಟ್ಟ ಕೆಟ್ಟ ಕಲ್ಪನೆಗಳು ಮೂಡಿರ್ತಾವ. ವೈನಿನ ಹಿಂಗ ನೋಡ್ಬೇಕು ಅನ್ನೋದು ಇನ್ನೊಬ್ಬರಿಂದ ಇನ್ನೊಬ್ಬರಿಂದ ತಿಳ್ಕೊಂಡು ಆಕಿ ಮನಸ್ಸೇ ಹಂಗಿರ್ತಾವ. ಅದನ್ನ ಆಕಿ ತಿಳ್ಕೊಂಡು ಮಾಡ್ತಿರ್ತಾಳ. ನೋಡೋಣ, ಮುಂದೆ ಬುದ್ಧಿ ಕಲೀಲಿಲ್ಲ ಅಂದ್ರೆ ಈ ವಿಷಯನ ಅಣ್ಣನ ಕೇಳೋಣ. ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಅಣ್ಣ ತಂಗಿ ಮಧ್ಯೆ ಮನಸ್ತಾಪ ತರೋದು ಬೇಡ.
ಅನ್ನೋದು ಈ ಕಥೆಯಲ್ಲಿ ನನ್ನ ಭಾವನೆ ಇದೆ. ಅದಕ್ಕಾಗಿ ಏನ ಮಾಡಿದ್ರೂ ನಾದಿನಿ ಕಾಟ ಅಂತ ಗೊತ್ತಾಗ್ಬೇಕಲ್ಲ ಮತ್ತೆ. ಹಾಗಾಗಿ ಅಣ್ಣನ ಮುಂದೆ ಈ ವಿಷಯ ತರಲ್ಲ ಅಂತೀರಾ. ಅಣ್ಣನ ಮುಂದೆ ಈ ವಿಷಯ ತಿಳಿಸಿ ಅಂತ ಪಟ್ ಪಟ್ ಅಂತ ತಿಳಿಸ್ಬಿಟ್ರೆ ಪಟ್ ಪಟ್ ಅಂತ ಸ್ಟೋರಿ ಮುಗಿದು ಹೋಗ್ತೈತಿ. ಮುಂದೆ ಎಳಿಬೇಕಲ್ರಿ ನಾವು ಸ್ಟೋರಿ ಮಾಡ್ಬೇಕಂದ್ರೆ ಬೇಕು, ಇಲ್ಲಾಂದ್ರೆ ನಾಳೆ ಅವ ಆಕಿನ ಬೈಯೋದು ದ್ವೇಷಿಸೋದು ಬೇಡ ಅಲ್ಲ. ಅದಕ್ಕೆ ನಾನು ಹೇಳೋದಿಷ್ಟ, ಈ ಕತೆ ಇಷ್ಟ ಆದ್ರೆ ಪ್ಲೀಸ್ ರೀ ಒಂದು ಹತ್ತು ಸಾವಿರ ಆದ್ರೂ ವ್ಯೂಸ್ ಬರ್ಬೇಕಾ? ಸಬ್ಸ್ಕ್ರೈಬರ್ ಅಂತೂ ಇಲ್ಲೇ ಇಲ್ಲ. ಯಾಕೋ ಕತೆನೇ ನೋಡತ್ತಿಲ್ಲ ನೋಡ್ರಿ. ನೋಡ್ರಿ, ನಾನು ಹಾಕ್ತೇನೋ ನಿಮಗೋಸ್ಕರ ನಾನು ಹಾಕಿಲ್ಲ ಅಂದೆ. ತಾಯಿಲ ತಬ್ಲಿ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ. ಏನಿಲ್ಲ ಅಂದ್ರೂ ಒಂದು ನಾಲ್ಕು ಗಂಟೆಗೆ ಅದು ಬರುತ್ತೆ ತಾಯಿಲ ತಬ್ಲಿ. ಈಗ ಇದನ್ನು ಹಾಕ್ತೀನಿ. ಆಮೇಲೆ U K Kannada cartoon channel ಒಳಗೆ ಒಂದು ಏನೇನು ನೋವಿನ ಕತೆ ಸಂಜೆ ಏಳಕ್ಕೆ ಬರ್ತೈತೆ ರೀ. ಆಯ್ತು ರೀ, ಬರೋಣ್ರಿ, ನಮಸ್ಕಾರ ರೀ. ಮುಂದಿನ ಭಾಗದಾಗ ಶಾರಿ ಮನ್ಯಾಗ ಯಾರ್ಯಾರದಾರು, ಶಾರಿ ಗಂಡ ಏನು ಮಾಡ್ತಾನ, ಏನು ದುಡಿಯಾಕ ಹೋಗ್ತಾನ ಅನ್ನೋದನ್ನ ತೋರಿಸ್ತೀವಿ ಮುಂದಿನ ಭಾಗದಾಗ. ಅದ್ರ ಮುಂದಿನ ಭಾಗದಾಗ ಸವಿತಕ್ಕನ ಮನ್ಯಾಗ ಫ್ಯಾಮ್ಲಿದ ಅವ್ರದ್ದು ಹೆಂಗೈತಿ ಅನ್ನೋದನ್ನ ತೋರಿಸ್ತೀವಿ. ಅಂದ್ರೆ ದಿನ ಒಂದು ಭಾಗದೊಳಗೆ ಒಬ್ಬೊಬ್ಬರ ಸ್ಟೋರಿ ತೋರಿಸ್ತೀವಿ, ಕೂಡಿದ್ದಾಗ ಮೂರು ಮಂದಿ ತೋರಿಸ್ತೇವೆ ರೀ. ಹಿಂಗಿದ್ದ ನೋಡ್ಕೊಂತ ಹೋಗ್ರಿ. ಕತೆ ಭಾಳ ಚಂದ ಐತ್ರಿ, ಮಿಸ್ ಮಾಡಬೇಡ್ರಿ. ಮತ್ತೆ ಮಿಸ್ ಮಾಡ್ರಿ ಅಂದ್ರೆ ಇಂಥ ಕತೆ ಕಳ್ಕೊಂಡ್ರಿ ನಿಮಗೆ ಇದೇ ಸಿಗೋದಿಲ್ಲ, ಮತ್ತೆ ಎಂಟರ್ಟೈನ್ಮೆಂಟ್ ಸಿಗೋದಿಲ್ಲ. ಶಾರಿದ್ ಬಂತು ಕಾಮಿಡಿ ಇರ್ತೈತಿ, ನಮ್ದಿದ್ದಾಗ ಒಂದು ಸ್ವಲ್ಪ ಸೀರಿಯಸ್ ಇರ್ತೈತಿ. ಏನ್ರಿ?